ಓ, ಬಂದ್ರಾ? ಬನ್ನಿ ಬನ್ನಿ. ಸಿನಿಮಾ ಆಡಿಯನ್ಸ್ಗಳು ಅಂತ ಬಂದಾಗ ಅವರಿಗೆ ಅವರದ್ದೇ ಆದ ಪರ್ಟಿಕ್ಯುಲರ್ ಜಾನರ್ನ ಸಿನಿಮಾಗಳು ಇಷ್ಟ ಆಗ್ತವೆ. ಬಟ್ ಒಂದು ಥ್ರಿಲ್ಲರ್ ಜಾನರ್ನ ಸಿನಿಮಾಗೆ ಎಲ್ಲ ವರ್ಗದ ಆಡಿಯನ್ಸ್ಗಳನ್ನು ಕೂಡ ಹಿಡಿದಿಟ್ಕೊಳ್ಳುವಂತಹ ಕೆಪಾಸಿಟಿ ಇದೆ. ಚೆನ್ನಾಗಿರೋ ಕತೆಗೆ ಎಲ್ಲದನ್ನು ಕನ್ಫ್ಯೂಸ್ ಮಾಡೋ ಸ್ಕ್ರೀನ್ ಪ್ಲೇಯಿಂದ, ಹಾಗೆ ಕೊನೆಯಲ್ಲಿ ಎಲ್ಲದನ್ನು ಕನ್ಕ್ಲೂಡ್ ಮಾಡೋ ಎಡಿಟಿಂಗ್ ಇದ್ದರೆ ಆ ಸಿನಿಮಾ ರೀಚ್ ಆಗೋ ಲೆವೆಲ್ಲೇ ಬೇರೆ. ಆ್ಯಂಡ್ ಈ ವಿಡಿಯೋ ಅಂಥ ಸಿನಿಮಾಗಳ ಬಗ್ಗೆನೇ. Must watch all time Kannada thriller movies. Aparichita. Kashinath ಅವರ ರೈಟಿಂಗ್ ಬಗ್ಗೆ ನಮಗೆಲ್ಲ ಗೊತ್ತು. ಬಟ್ ಒಂದ್ಸಾರಿ ಈ ಸಿನಿಮಾನ ನೋಡಿದರೆ ಅದಿನ್ನೂ ಹೆಚ್ಚಾಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಈ ಸಿನಿಮಾ ಕನ್ನಡದಲ್ಲಿ ಭಾರಿ ಪ್ರಶಂಸೆಯನ್ನು ಕೂಡ ಪಡ್ಕೊಂಡು ಸೂಪರ್ ಹಿಟ್ ಆಗಿತ್ತು. ಆ್ಯಂಡ್ ಸಿನಿಮಾದ ಕ್ಲೈಮ್ಯಾಕ್ಸ್ ಮಾತ್ರ ನಿಮ್ಮನ್ನು ಥ್ರಿಲ್ ಮಾಡೋದು ಪಕ್ಕ. ನಿಗೂಢ ರಹಸ್ಯ. ಅವಾಗಿನ ಕಾಲದಲ್ಲೇ ಒಂದು ಪ್ರಾಪರ್ ಥ್ರಿಲ್ಲರ್ ಸಿನಿಮಾ ಅಂದರೆ ಇದೇ ಅನಿಸುತ್ತೆ. ಇಲ್ಲಿರೋ ಪ್ರತಿ ಕ್ಯಾರೆಕ್ಟರಿಂದ ಪ್ರತಿಯೊಂದು ಸೀನ್ ಕೂಡ ನಿಮ್ಮನ್ನು ಥ್ರಿಲ್ ಮಾಡುತ್ತೆ. ಬಟ್ ಹಳೆ ಕಾಲದ ಫಿಲ್ಮ್ ಮೇಕಿಂಗ್ಗೆ ಅಡ್ಜಸ್ಟ್ ಆಗೋರಾದರೆ ಇದು ಕೂಡ ಮಸ್ಟ್ ವಾಚ್ ಅಂತಲೇ ಹೇಳ್ತೀನಿ. ಬೆಳದಿಂಗಳ ಬಾಲೆ. ಥ್ರಿಲ್ಲರ್ ಸಿನಿಮಾಗಳಲ್ಲಿ ಕಾಮಿಡಿ ಜಾನರ್ ತಂದ ಮೊದಲ ಸಿನಿಮಾ ಇದು. ಸಸ್ಪೆನ್ಸ್, ಥ್ರಿಲ್ಲರ್, ರೊಮ್ಯಾನ್ಸ್ಗೆ ಕಾಮಿಡಿಯನ್ನು ಸೇರಿಸಿ ಸಿನಿಮಾನ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಸೊ ಒಂದ್ಸಾರಿ ಹೋಗಿ ನೋಡಿ, ಲಿಟ್ರಲಿ ನಿಮಗೂ ಕೂಡ ಇಷ್ಟ ಆಗುತ್ತೆ. tarka. ಶಂಕರ್ನಾಗ್ ಮತ್ತು ದೇವರಾಜ್ ಅವರ ಕಾಂಬಿನೇಷನಲ್ಲಿ ಬಂದ ಸಿನಿಮಾ ಇದು. ಆಗಿನ ಕಾಲಕ್ಕೆ ತಕ್ಕ ಹಾಗೆ ಕಾನ್ಸೆಪ್ಟನ್ನು ಮಾಡಿಕೊಂಡಿದ್ದಾರೆ. ಅದನ್ನು ಈಗ ನಾವು ಕಲ್ಟ್ ಸಿನಿಮಾ ಅಂತ ಕರೀಬಹುದು. ಕೊನೆವರೆಗೂ ಅಪರಾಧಿ ಯಾರು ಅನ್ನೋದೇ ಗೊತ್ತಾಗಲ್ಲ. ಅದರಲ್ಲೂ ದೇವರಾಜ್ ಅವರ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಇದೆ. ಸೊ ಹಳೆ ಸಿನಿಮಾಗಳಿಗೆ ಅಡ್ಜಸ್ಟ್ ಆಗೋರು ನೀವಾಗಿದ್ದರೆ ಇವಾಗಲೂ ಕೂಡ ಈ ಸಿನಿಮಾ ನಿಮ್ಮನ್ನು ಥ್ರಿಲ್ ಮಾಡುತ್ತೆ. ಸ್ವಸ್ತಿಕ್. ಉಪ್ಪಿಯವರ ಸಿನಿಮಾಗಳು ಅಂದರೆ ತಲೆಗೆ ಹುಳ ಬಿಡೋದರ ಜೊತೆಗೆ ಒನ್ ಪಾಯಿಂಟಲ್ಲಿ ನಮ್ಮನ್ನು ಥ್ರಿಲ್ ಕೂಡ ಮಾಡ್ತವೆ. ಸ್ಕ್ರೀನ್ ಪ್ಲೇಯಿಂದ, ಅಲ್ಲಿರೋ ಮೆಟಫರ್ಸ್ಗಳಿಂದ ನಮ್ಮನ್ನು ಕನ್ಫ್ಯೂಸ್ ಮಾಡಿ ಕೂರಿಸ್ತವೆ. ಆ್ಯಂಡ್ ಕೊನೆಯಲ್ಲಿ ಒಂದು ಪಾಯಿಂಟಲ್ಲಿ ಸಡನ್ ಶಾಕ್ ಕೊಡ್ತಾರೆ ನೋಡಿ, ಅದಕ್ಕಿಂತ ಥ್ರಿಲ್ ಇನ್ನೇನಿದೆ? ಸೊ ಇದನ್ನು ಕೂಡ ಮಿಸ್ ಮಾಡಬೇಡಿ ಅಷ್ಟೇ. ಉಶ್, ಏನು ಹೇಳೋಣ ಗುರು ಈ ಸಿನಿಮಾದ ಬಗ್ಗೆ. ಇವಾಗಲೂ ಕೂಡ ಈ ಸಿನಿಮಾನ ತುಂಬ ಜನ ರೆಫರೆನ್ಸ್ ಆಗಿ ತಗೊಳ್ತಾರೆ. ಅಂದರೆ ಉಪ್ಪಿಯವರ ವರ್ಕ್ ಆ್ಯಂಡ್ ಸಿನಿಮಾ ಹೇಗಿತ್ತು ಅನ್ನೋದು ಗೊತ್ತಾಗುತ್ತೆ. ಈವನ್ ಸ್ಟಾರ್ಟಿಂಗಿಂದ ಥ್ರಿಲ್ ಮಾಡುವಂತಹ ಈ ಸಿನಿಮಾ ಕೊನೆಯಲ್ಲಿ ಟೈಟಲ್ ಹೇಳೋ ಹಾಗೇನೆ ಮಾಡುತ್ತೆ. ಸೊ ಮಿಸ್ ಮಾಡದೆ ಈ ಸಿನಿಮಾನ ಕೂಡ ನೋಡಿ ಅಂತ ಹೇಳ್ತೀನಿ. ದೃಶ್ಯ. ಈಗಿನ ಜನ್ರೇಷನಲ್ಲಿ ಬಂದಂತಹ the best thriller ಇದು. ರೀಮೇಕ್ ಆಗಿದ್ರೂ ಕೂಡ ನಮ್ಮ ಆಡಿಯನ್ಸ್ಗಳನ್ನು ಸಹ ಥ್ರಿಲ್ ಮಾಡಿದ್ದಂಥ ಸಿನಿಮಾ ಇದು. ಇರೋ ಪಾಯಿಂಟ್ ಚಿಕ್ಕದಾಗಿದ್ರೂ ಕೂಡ ಅದರ ಪ್ರೆಸೆಂಟೇಷನ್, ಅದರಲ್ಲೂ ಕ್ಲೈಮ್ಯಾಕ್ಸಲ್ಲಿ ಬರುವಂತಹ ಟ್ವಿಸ್ಟ್ ಅಂತೂ ಚಿಂದಿ. ಆಟಗಾರ. ಚಿರಂಜೀವಿ ಸರ್ಜಾ ಅವರ ಕೆರಿಯರ್ನ the best ಸೊಮೆಕ್ ಮೂವಿ ಇದು. ಕಾನ್ಸೆಪ್ಟ್ ಆ್ಯಂಡ್ ಎಕ್ಸಿಕ್ಯೂಷನ್ ತುಂಬಾ ಚೆನ್ನಾಗಿದೆ. ಬೇರೆ ಸಿನಿಮಾಗಳಿಂದ ರೆಫರೆನ್ಸನ್ನು ತಗೊಂಡು ಮಾಡಿದ್ದಾರೆ. ಬಟ್ ಎಂಡ್ವರೆಗೂ ಅದು ನಮ್ಮನ್ನು ಥ್ರಿಲ್ ಮಾಡುತ್ತೆ. ಸೊ ಯಾರೆಲ್ಲ ಮಿಸ್ ಮಾಡಿದ್ದೀರಾ, ಖಂಡಿತ ಹೋಗಿ ನೋಡಿ. ಯೂ ಟರ್ನ್. ಇರುವಂತಹ ಒಂದು ಚಿಕ್ಕ ಪಾಯಿಂಟನ್ನು ಅಷ್ಟೇ ಚೆನ್ನಾಗಿ ಬರ್ಕೊಂಡು ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ತೋರಿಸಿ ನಿಮ್ಮಲ್ಲೇ ಮುಂದೆ ಏನಾಗುತ್ತೆ ಅನ್ನೋ ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಈ ಸಿನಿಮಾ. ಸೊ ಯಾರಾದರೂ ಇನ್ನೂ ಈ ಸಿನಿಮಾನ ನೋಡದೇ ಇದ್ದರೆ ಈಗಲೇ ಯೂ ಟರ್ನ್ ಹೊಡ್ಕೊಂಡು ಈ ಸಿನಿಮಾನ ಕೂಡ ನೋಡಿ.
Rangitaranga ನಮ್ಮಲ್ಲೂ ಕೂಡ ಇಂತಹ ಸಿನಿಮಾಗಳಿಗೆ ಆಡಿಯನ್ಸ್ಗಳು ಇದ್ದಾರೆ ಅನ್ನೋದನ್ನು ತೋರಿಸಿದ್ದಲ್ಲದೆ ನಮ್ಮ ಇಂಡಸ್ಟ್ರಿಯನ್ನು ರೆಪ್ರೆಸೆಂಟ್ ಮಾಡೋ ಸಿನಿಮಾಗಳ ಲಿಸ್ಟಲ್ಲಿ ಈ ಸಿನಿಮಾ ಮಿಸ್ಸೇ ಆಗಲ್ಲ. ಕಮರೊಟ್ಟು ಊರು, ಅಲ್ಲಿನ ಕ್ಯಾರೆಕ್ಟರ್ಸ್ ಆ್ಯಂಡ್ ಸಾಯಿ ಕುಮಾರ್ ಅವರ ಆ್ಯಕ್ಟಿಂಗ್ ಯಾವತ್ತೂ ಕೂಡ ಮರೆಯೋದಕ್ಕಾಗಲ್ಲ. Lucia ಬೇರೆ ಭಾಷೆಯವರ ಕನ್ನಡ ರೆಕಮೆಂಡೇಶನ್ ಲಿಸ್ಟಲ್ಲಿ ಟಾಪಲ್ಲಿ ಇರುವಂತಹ ನಮ್ಮ ಸಿನಿಮಾ ಇದು. ಈ ಸಿನಿಮಾದಿಂದ ಇದರ ಆ್ಯಕ್ಟರ್ಸ್, ಟೆಕ್ನಿಷಿಯನ್ಸ್ ನೇಮ್ ಜೊತೆಗೆ ಫೇಮ್ನ ಕೂಡ ಪಡ್ಕೊಂಡ್ರು. ಆದರೆ ಅದಕ್ಕಿಂತಲೂ ಕನ್ನಡದಲ್ಲೂ ಕ್ರಿಟಿಕಲ್ ಸಿನಿಮಾಗಳನ್ನು ಎಕ್ಸೆಪ್ಟ್ ಮಾಡುವಂತಹ ಆಡಿಯನ್ಸ್ಗಳಿದ್ದಾರೆ ಅನ್ನೋದನ್ನು ಪ್ರೂವ್ ಮಾಡಿದ್ದಂತಹ ಸಿನಿಮಾ ಇದು. ಕೆಂಡಸಂಪಿಗೆ ನಾರ್ಮಲಿ ಸೂರ್ಯವರ ಸಿನಿಮಾ ಅಂದರೆ ಅಲ್ಲಿ ಸ್ಕ್ರೀನ್ ಪ್ಲೇಯಿಂದ, ಮೆಟಫರ್ಸ್ಗಳಿಂದ ನಮ್ಮನ್ನು ಆಟ ಆಡಿಸ್ತಾರೆ. ಬಟ್ ಇಲ್ಲಿ ಎಲ್ಲ ಕೂಡ ಉಲ್ಟಾ ಆಯಿತು. ಈವನ್ ಫ್ಯಾಮಿಲಿ ಆಡಿಯನ್ಸ್ಗಳು ಸೂರ್ಯವರ ಸಿನಿಮಾಗೆ ಬಂದರು ಅನ್ನೋ ಪಾಯಿಂಟ್ ಥ್ರಿಲ್ ಮಾಡ್ತು ಅಂದರೆ ಇನ್ನು ಸಿನಿಮಾ ಬಗ್ಗೆ ಮಾತಾಡಬೇಕಾ? ಖಂಡಿತ ನೋಡಿ, ಥ್ರಿಲ್ ಆಗೇ ಆಗ್ತೀರಾ. ಬೆಲ್ ಬಾಟಮ್ ಥ್ರಿಲ್ಲರಲ್ಲಿ ಹೇಳಿದ ಹಾಗೆ ಕಾಮಿಡಿ ಕಡಿಮೆ, ಬಟ್ ಈಗೀಗ ಎಲ್ಲ ಇಂಡಸ್ಟ್ರಿಯವರು ಕೂಡ ಕಾಮಿಡಿ ಥ್ರಿಲ್ಲರ್ ಜಾನರ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅಷ್ಟೇ ಸಕ್ಸಸ್ಸನ್ನು ಕೂಡ ಕಾಣ್ತಾ ಇದ್ದಾರೆ. ಒಂದು ಸಣ್ಣ ಎಳೆನ ಕಾಂಪ್ಲಿಕೇಟ್ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಅದನ್ನು ಬಿಚ್ಚುತ್ತಾ ಹೋಗ್ತಾರೆ ಆ್ಯಂಡ್ ಅದೇ ಈ ಸಿನಿಮಾದ ಮೇಜರ್ ಪಾಯಿಂಟ್. ಸೊ ಯಾರೆಲ್ಲ ನೋಡಿಲ್ವೋ ಒಂದು ಬೆಸ್ಟ್ ಕಾಮಿಡಿ ಥ್ರಿಲ್ಲರ್ಗೆ ಇದನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. gultoo ಕನ್ನಡದಲ್ಲಿ ಬಂದ ಒಂದು ಅದ್ಭುತ ಸೈಬರ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಇದು. ಬೆಸ್ಟ್ ಸ್ಕ್ರಿಪ್ಟ್ ಇರುವಂತಹ ಥ್ರಿಲ್ಲರ್ ಸಿನಿಮಾ ಕೂಡ ಹೌದು. ಬೇರೆಯವರು ಕೂಡ ಇದರಿಂದ ಇನ್ಸ್ಪೈರ್ ಆಗಿರೋದನ್ನು ಕೂಡ ನಾವು ನೋಡಬಹುದು. ಇರೋ ವಿಷಯವನ್ನು ಅಷ್ಟೇ ಟೈಟ್ ಸ್ಕ್ರೀನ್ ಪ್ಲೇಯಿಂದ ಹೇಳಿರೋದು ಆ್ಯಂಡ್ ಅದರಿಂದನೇ ಈ ಸಿನಿಮಾ ಕೂಡ ಬೆಸ್ಟ್ ಥ್ರಿಲ್ಲರಲ್ಲಿ ಸೇರೋದು. kavaludari ಇರೋ ಕಥೆಯನ್ನು ಎಷ್ಟು ಆ್ಯಪ್ಟಾಗಿ ಪ್ರೆಸೆಂಟ್ ಮಾಡಬೇಕು ಅನ್ನೋದನ್ನು ಈ ಸಿನಿಮಾದಲ್ಲಿ ನೋಡಬಹುದು. ಇವನ್ ಸಿನಿಮಾದಲ್ಲಿರೋ ಇನ್ವೆಸ್ಟಿಗೇಷನ್ ಪ್ಯಾಟರ್ನಿಂದ ಕೊನೆಯವರೆಗೂ ನಮ್ಮನ್ನು ಹಿಡಿದು ಕೂರಿಸಿ ಕ್ಲೈಮ್ಯಾಕ್ಸಲ್ಲಿ ಕೊಡ್ತಾರೆ ನೋಡಿ ಗುರು ಶಾಕ್, ಹೇಳಿ ಅರ್ಥ ಆಗಲ್ಲ. ಯಾರಾದರೂ ಮಿಸ್ ಮಾಡಿದರೆ ತಪ್ಪದೆ ನೋಡಿ ಅಂತ ಮಾತ್ರ ಹೇಳ್ತೀನಿ. ಆ ಕರಾಳ ರಾತ್ರಿ ಒಂದು ನಾಟಕವನ್ನು ಅದರ ಒರಿಜಿನಾಲಿಟಿನ ಹಾಳು ಮಾಡದೆ ಯಥಾವತ್ತಾಗಿ ಮಾಡಿರುವಂಥ ಸಿನಿಮಾ. ಇಲ್ಲಿರೋ ಡ್ರಾಮಾ ಆ್ಯಂಡ್ ಕೊನೆಯಲ್ಲಿ ಬರುವಂತಹ ಟ್ವಿಸ್ಟ್ ಥ್ರಿಲ್ ಮಾಡೋದಲ್ಲದೆ ನಿಮ್ಮನ್ನು ಕಾಡೋದು ಕೂಡ ಅಷ್ಟೇ ಸತ್ಯ. ಆಲ್ಮೋಸ್ಟ್ ನೋಡಿರ್ತೀರ ಅನ್ಕೋತೀನಿ, ಬಟ್ ಯಾರಾದರೂ ಮಿಸ್ ಮಾಡಿದರೆ ಖಂಡಿತ ಹೋಗಿ ನೋಡಿ, ನೀವು ಕೂಡ ಥ್ರಿಲ್ ಆಗ್ತೀರಾ ಅಂತಲೇ ಹೇಳ್ಬೋದು. ಸೊ ಇವಿಷ್ಟು ನನ್ನ ಲಿಸ್ಟಲ್ಲಿ ಇದ್ದಂಥ ಸಿನಿಮಾಗಳು. ಇನ್ನೂ ಸಾಕಷ್ಟಿವೆ, ಬಟ್ ಇವು ಮೇನ್ಲಿ ನನಗೆ ಥ್ರಿಲ್ ಮಾಡಿದಂಥ ಸಿನಿಮಾಗಳು. ಸೊ ಈ ಸಿನಿಮಾಗಳನ್ನು ನೋಡಿದರೆ ನಿಮ್ಮ ಫೇವ್ರೆಟ್ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.